ಬಿಸಿ ಮುದ್ದೆ ಮಾಡ್ಕೊಳ್ಳಲು ಫಸ್ಟು ಸ್ಟೀಲ್ ಬೌಲಿಗೆ ಸ್ವಲ್ಪ ತುಪ್ಪ ಹಚ್ಕೊಂಡು ಈ ಥರ ಮುದ್ದೆ ಹಿಟ್ಟಿರುತ್ತಲ್ವ, ಅದನ್ನು ನಾವು ಕೈಯಿಂದ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಉಂಡೆಗಳನ್ನು ಬಿಸಿ ಬಿಸಿ ತಟ್ಕೊಳ್ಳುತ್ತೆ, ಕೈಗೆ ಸುಡುತ್ತೆ ಅನ್ನೋ ಟೆನ್ಷನ್ನೇ ಇಲ್ಲ. ಈ ವಿಧಾನ ಮಾಡಿದ್ಕೊಂಡ್ರೆ ನಿಮಗೆ ಬಿಸಿ ಬಿಸಿ ಮುದ್ದೆ ತುಪ್ಪ ಹಚ್ಚಿರೋದು ಚೆನ್ನಾಗಿ ಈ ಥರ ರೌಂಡಾಗಿ ಶೈನಿಂಗ್ ಫುಲ್ಲು ಸ್ಮೂತಾಗಿ ಮುದ್ದೆ ರೆಡಿಯಾಗುತ್ತೆ. ಈ ಪ್ರಾಸೆಸ್ಸಲ್ಲಿ ನಾವು ಎಷ್ಟು ಮುದ್ದೆಗಳನ್ನಾದ್ರೂ ಟಕ ಟಕ ಮಾಡಿ ಇಟ್ಕೋಬೋದು. ನಮ್ಗೆ ಯಾವ ಸೈಜ್ ಬೇಕೋ ಆ ಸೈಜಲ್ಲಿ ಈ ಥರ ಮಾಡಿ ಇಟ್ಕೊಂಡ್ಬಿಟ್ರೆ ನಮ್ಗೆ ಯಾವಾಗ ಬೇಕಾವಾಗ ಬಿಸಿ ಮಾಡ್ಕೊಳ್ಳೋಕ್ಕೆ ನಾವು ಇಡ್ಲಿ ಪಾತ್ರೆಯಲ್ಲಾದರೂ ಬಿಸಿ ಮಾಡ್ಕೋಬೋದು, ಅಥವಾ ಇವಾಗ ನಾನು ಹೇಳೋ ಪ್ರಾಸೆಸ್ಸಲ್ಲಿ ಅನ್ನು ಮಾಡ್ಕೋಬೋದು. ನೋಡಿ, ಈ ಥರ ಈಸಿಯಾಗಿ ಶೈನಿಂಗ್ ಫುಲ್ ಆದ ಮೃದುವಾದ ಮುದ್ದೆಗಳನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ನಮಗೆ ಬಿಸಿ ಮಾಡ್ಕೊಳ್ಳೋಕ್ಕೆ ಒಂದು ಪಾತ್ರೆಯಲ್ಲಿ ಸ್ವಲ್ಪ ನೀರು ತೊಗೊಂಡಿದ್ದೀನಿ. ಒಲೆ ಜೋರು ಇಡಬೇಕು. ಇದಕ್ಕೆ ತೂತಿನ ಜಲ್ಡಿ ಒಳ ಮೇಲೆ ನಮ್ಮ ಮುದ್ದೆಗಳು ನಮ್ಗೆ ಎಷ್ಟೆಷ್ಟು ಬಿಸಿ ಮಾಡ್ಕೋಬೇಕೋ ಅಷ್ಟನ್ನು ಇಟ್ಟುಬಿಟ್ಟು ಮುಚ್ಚಬೇಕು. ಸುಮಾರು ಒಂದು ಐದು ಹತ್ತು ನಿಮಿಷ, ಒಂದು ಎಂಟು ನಿಮಿಷ ಆದರೂ ಪರವಾಗಿಲ್ಲ, ನಾವು ಚೆನ್ನಾಗಿ ಬೇಯಿಸೋಕೆ ಬಿಟ್ಟರೆ ನಿಮಗೆ ಬಿಸಿ ಬಿಸಿ ಮುದ್ದೆ ನೋಡಿ ಹೊಗೆ ಎಷ್ಟು ಚೆನ್ನಾಗಿ ಬರ್ತಾಯಿದೆ. ತಣ್ಣ ಮುದ್ದೆ ಹೋಗಿ ಬಿಸಿ ಬಿಸಿ ಮುದ್ದೆ ರೆಡಿ.